ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ ರೀ. ಇವತ್ತು ನಮ್ಮ ಭಾರತ ದೇಶವನ್ನು ಕಾಯೋರು ಗಡಿಯಲ್ಲಿರುವಂಥ ಬಾರ್ಡರ್ನಲ್ಲಿರುವಂಥ ಸೈನಿಕರಿಗೆ ಒಂದು ಸೆಲ್ಯೂಟ್ ಹೊಡಿತೀವಿ. 24 ಗಂಟೆ ನಮ್ಮನ್ನು ಕಾಯ್ತಾ ಇರ್ತಾರೆ. ಆದರೆ ಇವತ್ತು ಒಂದು ವಿಶೇಷ ಸೆಲ್ಯೂಟನ್ನು ಹೊಡಿತಾ ಇದ್ದೀನಿ ನಮ್ಮ ಕರ್ನಾಟಕದ ಪೊಲೀಸ್ ಇಲಾಖೆಗೆ. ಅದರಲ್ಲಿ ಈ ಹುಬ್ಬಳ್ಳಿಯಲ್ಲಿ ಇರುವಂಥ ನಮ್ಮ ಅನ್ನಪೂರ್ಣ ಪೊಲೀಸ್ ಅಧಿಕಾರಿಯವರಿಗೆ, ಹಾಗೆ ಶಶಿಕುಮಾರ್ ಸರ್ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಹೊಡಿತೀನಿ. ನಿಮ್ಮ ಆತ್ಮರಕ್ಷಣೆಗಾಗಿ ನೀವು ಶೂಟ್ ಮಾಡಿದ್ದು ಅದು ಕಾನೂನು ಪ್ರಕಾರ ಒಳ್ಳೆಯದೇ. ಅದು ನೀವು ಕಾನೂನನ್ನ ಕೈ ತೆಗೆದುಕೊಂಡಿದ್ದೀರಿ, ಅದಕ್ಕೆ ನಾವು ಬಿಗ್ ಸೆಲ್ಯೂಟ್. ಅದನ್ನು ನಾವು ಪ್ರಶ್ನೆ ಮಾಡುವಂತಿಲ್ಲ. ಆದರೆ ನೀವು ಅಲ್ಲಿ ಆತ್ಮರಕ್ಷಣೆಗಾಗಿ ನೀವು ಫೈರಿಂಗ್ ಮಾಡಿದ್ದೀರಿ, ಅದು ಬಹಳ ದೊಡ್ಡ ಮಹತ್ವದ ಘಟ್ಟವನ್ನು ತಲುಪಿದೆ, ಒಂದು ದೊಡ್ಡ ತಿರುವನ್ನು ಪಡೆದಿದೆ. ಹೇಗೆಂದರೆ ಈ ಅತ್ಯಾಚಾರಿಗಳು ಭ್ರಷ್ಟರಿಗೆ ದೊಡ್ಡ ಪಾಠವನ್ನು ಕಲಿಸಿದಿರಿ. ಆನ್ the spot ಒಂದೇ ದಿನಕ್ಕೆ ತೀರ್ಪನ್ನು ಕೊಟ್ಟಂಥ ಅನ್ನಪೂರ್ಣ ಮೇಡಮ್ ಅವರಿಗೆ ಧನ್ಯವಾದ. ಅವ್ರನ್ನೆಲ್ಲ ಏನಾಯಿತು ಯಾಕಾಯಿತು ಅನ್ನೋದು ಸುದೀರ್ಘವಾದ ಕಾನೂನಿನ ಚೌಕಟ್ಟಿನಲ್ಲಿ ಕೋರ್ಟ್ನಲ್ಲಿ ವಾದ ಮಾಡಿ ಮಾಡಿ ಸಾಕಾಗಿ ಅವ್ರಿಗೆ ತೀರ್ಪು ಕೊಡಲಿಕ್ಕೆ ಲೇಟ್ ಆಗತ್ತೆ. ಒಂದೇ ದಿನಕ್ಕೆ ನೀವು ಕೊಟ್ಟಿದ್ರಲ್ಲ, ಅದಕ್ಕೆ ನಾವು ಸೆಲ್ಯೂಟ್ ಕೊಡ್ತಾ ಇದ್ದೀವಿ. ಇದೇ ಥರ ನಿಮ್ಮ ಪಿಸ್ತೂಲಿಂದ ಒಂದಿಷ್ಟು ಗುಂಡುಗಳು ಹಾರಲಿ, ಇನ್ನೊಂದು 5 ಹಾರಿಬಿಟ್ರೆ ಇಡೀ ಹುಬ್ಬಳ್ಳಿ ಅಲ್ಲ ಕರ್ನಾಟಕ ತುಂಬ ಪೊಲೀಸ್ ಅಂದರೆ ನಡುಕ ಹುಟ್ಟಬೇಕು. ಅತ್ಯಾಚಾರಿಗಳಿಗೆ ಪೊಲೀಸ್ ಅಂದರೆ ನೋಡಿದರೆ ಹೆದರಿಕೆ ಆಗಬೇಕು. ಬೇಡಪ್ಪ ನಮ್ಮನ್ನೆಲ್ಲ ಎನ್ಕೌಂಟ್ರ್ ಮಾಡಿ ಸಾಯಿಸ್ತಾರೆ ಸಿಕ್ಕರೆ ಅಂಥೇಳಿ ಆ ಹೆದರಿಕೆ. ಇನ್ನೂ 5 ಬಾರಿ ನೀವು ಗುಂಡು ಹಾರಿಸಿದ್ರು ಅದಕ್ಕೆ ನಾವು ಸೆಲ್ಯೂಟ್ ಹೊಡಿತೀವಿ, ಅದಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀವಿ ನಮ್ಮ ಕರ್ನಾಟಕದ ಪೊಲೀಸ್ ಅಂತೇಳಿ. ಹೀಗಾಗಿ ಅತ್ಯಾಚಾರಿಗಳನ್ನು ಕಾಮಾಂಧರಿಗೆ ಒಂದೇ ದಿನಕ್ಕೆ ನೀವು ತೀರ್ಪು ಕೊಟ್ರಲ್ಲ, ಅದಕ್ಕಿಂತ ದೊಡ್ಡ ಸೇವೆ ಇತಿಹಾಸ ದಾಖಲೆ ಬರೆದ್ಬಿಟ್ರಲ್ಲ, ಅದಕ್ಕೆ ನಾವು ಸೆಲ್ಯೂಟ್ ಹೊಡಿತಾ ಇದ್ದೀವಿ. ಶಶಿಕುಮಾರ್ ಸರ್ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಹೊಡಿತಾ ಇದ್ದೀವಿ. ಅನ್ನಪೂರ್ಣ ಅವರಿಗೂ ಕೂಡ ದೊಡ್ಡ ಬಿಗ್ ಸೆಲ್ಯೂಟ್. ನೀವು ಬೇಗ ಚೇತರಿಸ್ಕೊಳ್ಳಿ. ಯಾರಿಗೆಲ್ಲ ಸಣ್ಣ ಪುಟ್ಟ ಗಾಯಗಳು ಆಗಿಬಿಟ್ಟಿವೆ, ಯಾಕಂದರೆ ಆ ಎನ್ಕೌಂಟ್ರದಲ್ಲಿ ಹೀಗೆ ಆಗೋದು ಸಹಜ. ಅದೇ ಆ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಮಾಡಿದ್ದು ತಪ್ಪೇ ಅಲ್ಲ, ಅದು ದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಬಿಟ್ರಿ. ಮುಂದೆ ಬರುವಂಥ ಈ ಅತ್ಯಾಚಾರಿಗಳಿಗೆ ಇನ್ನೂ 5 ಬಾರಿ ಇಂಥ ಘಟನೆಗಳು ಆಗಬಾರ್ದು. ಒಂದು ವೇಳೆ ಆದರೆ ನೀವು ಇಂಥ ಒಂದು 5 ತೀರ್ಪುಗಳನ್ನು ಕೊಟ್ಬಿಟ್ರೆ, ಎನ್ಕೌಂಟ್ರ್ ಮಾಡಿಬಿಟ್ರೆ ಯಾವ ಅತ್ಯಾಚಾರಿನೂ ಹೊರಗಡೆ ಬರಲ್ಲ, ಮಾಡಲಿಕ್ಕೆ ಹೆದರ್ತಾನೆ. ಮಾಡಿದರೆ ತಕ್ಷಣ ನಾನು ಎನ್ಕೌಂಟ್ರ್ನಲ್ಲಿ ಸಾಯ್ತೀನಿ ಅನ್ನುವಂಥ ಭಯ ಹುಟ್ಟಬೇಕು. ಆ ಥರ ಇನ್ನೊಮ್ಮೆ ನೀವು ಫೈರಿಂಗ್ ಮಾಡಿ, ಒಂದಲ್ಲ 2, 3, 4, 5 ಬಾರಿ ಮಾಡಿ ಅದಕ್ಕೆ ನಾವೆಲ್ಲ ಪ್ರೋತ್ಸಾಹವಾಗಿ ನಿಂತ್ಕೋತೀವಿ. ನೀವು ಮಾಡಿದ್ದು ಸರಿ ಇದೆ, ಮಾಡಿ ಎನ್ಕೌಂಟ್ರ್ ಮಾಡಿ ಬಿಸಾಕಿಬಿಡಿ, ತೀರ್ಪು ಅವತ್ತಿಂದ ಅವತ್ತೇ ಕ್ಲೋಸು. ಅವ್ರನ್ನೆಲ್ಲ ಬಿಟ್ಟು ಯಾವನು ದೊಡ್ಡವನು ಚಿಕ್ಕವನು ಯಾರೂ ನೋಡಬೇಡಿ, ಹಣವಂತರು ಗುಣವಂತರು ನೋಡಲಿಕ್ಕೆ ಹೋಗಬೇಡಿ. ಸಾಕ್ಷ್ಯ ಸಿಕ್ತಾ ಓಡಿ ಓಡಲಿಕ್ಕೆ ಹೋದ, ಎನ್ಕೌಂಟ್ರ್ ಮಾಡಿ ಬಿಸಾಕಿಬಿಡಿ. ಅದಕ್ಕೆ ನಾವು ಜೈ ಅಂತ ಬಿಡ್ತೀವಿ. ತೀರ್ಪು ಕೊಟ್ಬಿಟ್ರಲ್ಲ, ಅದು ಖುಷಿ ನಮಗೆ. ಒಂದೇ ದಿನಕ್ಕೆ ಖುಷಿ ಕೊಟ್ಟಿತ್ತು. ಅವನು ಯಾಕೆ ಮಾಡಿದ, ಏನು ಮಾಡಿದ, ಅದು ಏನು ಬೇಕಾಗಿಲ್ಲ, ಒಂದೇ ದಿನಕ್ಕೆ ತೀರ್ಪು ಕೊಟ್ಟು ಬಿಟ್ರಲ್ಲ, ಅದು ನಮಗೆ ಖುಷಿ ತಂದ ವಿಷಯ. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಬರೆದರು. ಹೀಗಾಗಿ ಅವರು ಕೂಡ ಇವತ್ತು ಅಂಬೇಡ್ಕರ್ ಜಯಂತಿ ದಿನ ಎಲ್ಲರಿಗೂ ಶುಭ ಆಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಈ ಶೋಷಣೆಯನ್ನು ವಿರುದ್ಧ ಹೋರಾಡಿ ಹೋರಾಡಿ ಕಾನೂನನ್ನು ರಚನೆ ಮಾಡಿದರು. ಕೊನೆಗೂ ಬೇಸತ್ತು ಬೌದ್ಧ ಧರ್ಮ ಸ್ವೀಕಾರ ಮಾಡ್ಯಾರಲ್ಲ. ನಾ ಹೆಚ್ಚು ನೀ ಹೆಚ್ಚು ಹೇಳಿದರು. ಬ್ಯಾರಿಸ್ಟರ್ ಆದರೂ ಕೂಡ ಇವರನ್ನು ಒಂದು ಥರ ನೋಡಿದ್ರಲ್ಲ, ಹೀಗಾಗಿ ಬೇಸತ್ತು ಹೋದರು. ಹಾಗೆ ಆಗಬಾರ್ದು. ಈ ಕಾನೂನಿನ ನೆಲದಲ್ಲಿ ಕಾನೂನು ಭದ್ರಗೊಳ್ಳಬೇಕು. ಯಾವನೋ ಒಬ್ಬ ಹೊಲಸು ತಿನ್ನುವಂಥ ಕಾರ್ಯ ಮಾಡಿದಲ್ಲ, ಆ ಪೊಲೀಸ್ ಇಲಾಖೆ ಕಳಂಕ ಹಚ್ಚಿಬಿಟ್ರು. ವಕೀಲ ವೃತ್ತಿಯಲ್ಲಿ ಒಂದಿಷ್ಟು ಹಣಕ್ಕಾಗಿ, ಲಂಚಕ್ಕಾಗಿ ಸುಳ್ಳನ್ನು ಸತ್ಯ ಮಾಡಿ ತೋರಿಸಿ ಅತ್ಯಾಚಾರಿಗಳ ಹಿಂದೆ ನಿಂತ್ಕೊಂಡ್ಬಿಟ್ರಲ್ಲ, ಅಂಥವರು ಈ ಕಾನೂನಿಗೆ ಕಳಂಕ ತರ್ತಾ ಇದ್ದಾರೆ. ಪೊಲೀಸ್ ಇಲಾಖೆ, ವಕೀಲ ವೃತ್ತಿ, ಕೋರ್ಟ್ನವರು ಎಲ್ಲರೂ ಆ ಒಂದು ಕೆಲಸ ಮಾಡಿದ್ದಕ್ಕೆ ಕಳಂಕ ಬರ್ತಾಯಿದೆ. ನಿಮ್ಮಂಥವ್ರು ಅಂಥದ್ರಲ್ಲಿ ನೀವು ಎದ್ದು ನಿಂತ್ಕೊಂಡ್ರಲ್ಲ, ಅದಕ್ಕೊಂದು ಸೆಲ್ಯೂಟು. ಮತ್ತು ಇಂಥ ಅವತ್ತೇ ಇವತ್ತು ಹಲವಾರು ಈ ಸಾಕ್ಷ್ಯ ಸಿಗದ ಕೇಸಿನಲ್ಲಿ ನೀವು ಅವತ್ತು ಎನ್ಕೌಂಟ್ರ್ ಮಾಡಿ ಬಿಸಾಕಿದರೆ ಕಥೆನೇ ಮುಗಿದು ಹೋಗ್ಬಿಟ್ಟಿತ್ತು.